ಯವ್ವ, ಸಾಕು ಸಾಕು ಸಾಕಾತ್ ನೋಡುವ ಯವ್ವ. ದವಾಖಾನಿಗೆ ಹೋಗಿ ಬರೋದ್ರಾಗ ಎಷ್ಟು ತ್ರಾಸ ಆಕತಿ. ಹೆಂಗೆ ಹೋಕ್ಕಾರೋ ಏನು, ದವಾಖಾನೆಗೆ ಹೆಂಗಿರ್ತಾರೋ ಮಂದಿ, ಒಂದು ಗೊತ್ತಾಗಲ್ವ ಯವ್ವ.
ಹೌದು ನೋಡ್ರಿ ಅತ್ತಿ, ಹೆಂಗಿರ್ತಾರೇನ್ರಿ ದವಾಖಾನ್ಯಾಗ? ಆ ವಾಸನಿಗೆ ಇದಕ್ಕೆ ಯವ್ವ ತಡ್ಯಾಕಾಗೋದಿಲ್ಲ ನೋಡ್ರಿ ಒಟ್ಟ.
ಹ್ಞೂ, ಎಲ್ಲ ಅಳವೈಕಿ ಕಾಣೋಲಾಗಳಲ್ಲ. ಏ ಕಲ್ಲವ, ಕಲ್ಲವ, ಬಾರ, ಒಂಚೂರಿಗೆ ನೀರು ತೊಗೊಂಡು ಬಾ ಇಲ್ಲಿ. ಅಯ್ಯೇ, ಅಲ್ಲ, ಎದಕ್ಕೆ ಕುದ್ರಾಕತ್ತೀರಿ ನೀವು ಅಂತಪ್ರಿ? ಹಾಂ, ಅಲ್ಲ, ನೀರು ತಂದು ಕೊಡಕು ನಾನೇ ಬೇಕನ? ಇಲ್ಲಿ ಮುಂದೆ ನಿಂತಾಳಲಿಕ್ಕಿ ದೇವ್ ನಿಂತಂಗೆ ಕಾಣೋದಿಲ್ಲ ನಕ್ಕಿ ನಿಮಗೆ ಕಣ್ಣಿಗೆ? ನೀರು ತಂದು ಕೊಡ್ಬೇಕತ್ ನೀರು. ಅಲ್ಲ, ನಾ ಯಾಕೆ ನೀರು ತಂದು ಕೊಡ್ಲಿ ಅದು ನಿಮ್ಗೆ? ಏನ ನೀನು ಹೆಂಗಸ ಹೆಂಗೆ ಮಾತಾಡ್ಕತ್ತಿಯಲ್ಲ? ಅಲ್ಲ, ಯಾರ ಜೋಡಿ ಮಾತಾಡ್ಕತ್ತಿ ಗೊತ್ತಿಲ್ಲ ನಿನಗೆ? ನನಗೆಲ್ಲ ಗೊತ್ತೈತ್ರಿ, ನಿಮ್ಮ ಜೊತೆ ನಾ ಮಾತಾಡ್ಕತ್ತೀನಿ. ಹಾಂ, ಇಷ್ಟು ದಿನ ಮಾಡ್ದಂಗೆ ಇನ್ನು ಮುಂದೆ ನಡೀದಿಲ್ಲ. ನಾ ಏನು ಈ ಮನೆ ಕೆಲಸಕ್ಕೆಲ್ಲ ನಿಮ್ಮ ಸಾಡ ಮಾಡಕ್ಕೆ ಆಗೋದಿಲ್ಲ, ನನ್ನ ಕೈಲಿ ತಂದು ಕೊಡೋದಾಗೋದಿಲ್ಲ, ಮಾಡೋದಾಗೋದಿಲ್ಲ. ಇಲ್ಲ, ಆಕಿ ನಿಂತಾಳಲ್ಲ, ಆಕಿನ ಕೈಲಿ ಮಾಡಿಸ್ರಿ.
ಅಲ್ಲ ಹಗ್ಗದಕ್ಕಿನಿ, ಅಲ್ಲ ನನಗೆ ಈಸ್ ಮಾತಾಡ್ತೀನಿ ನೀನು, ತಡಿ ಮಾಡ್ತೀನಿ. ಶಂಕ್ರು, ಶಂಕ್ರು.
ಕರೀರಿ ಕರೀರಿ ಕರಿ, ಹಾಂ ಕರಿ, ಎಲ್ಲ ಕರಿ, ಶಂಕರು ಏನ ಕರೀರಿ.
ಬರ್ಲಿ ತಡಿ, ಹೊರಗೆ ಹೋಗಿ ನಾನು ಆ ಕಡೆ ಹೊಕ್ಕನ, ಬರಲಿ, ಬಂದ ಮೇಲೆ ಹೇಳ್ತೀನಂತ ನಾನು.
ಆತಾತ್ ಹೇಳ್ರಿ, ಶಂಕ್ರುಗನ ಹೇಳ್ರಿ, ಬಂಕ್ರುಗನ ಹೇಳ್ರಿ, ಯಾರಿಗನ ಹೇಳ್ರಿ. ನಾ ಏನು ಅನ್ಸ್ ನಿಂತು ಮಾಡಿರೇನ? ಹಾಂ, ಬಂದಾರ ಇಲ್ಲಿ. ಅಲ್ಲ, ಏನೋ ಇಷ್ಟು ದಿನ ಹೋಲ್ಬಿಡು ಹೋಲ್ಬಿಡತ್ತೆ, ಸುಮ್ಮ ಕೆಲಸ ಮಾಡೋಣ, ನನ್ನ ಕೈಲಿ ಎಲ್ಲ ಕೆಲಸ ಮಾಡಿಸ್ತೀರಿ. ನಾ ಯಾಕೆ ಮಾಡ್ಲಿ ಕೆಲಸ? ನಾ ಏನು ಮನೆ ಕೆಲಸ ಮಾಡಕ್ಕೆ ಬಂದಿನೇನ? ಕೆಲಸಕ್ಕೆ ನಾನು ಈ ಮನ್ಯಾಗ ನಾ ಯಾರ ಕೆಲಸನೂ ಮಾಡೋದಿಲ್ಲ, ನನ್ನ ಕೆಲಸ ನೀವ ಮಾಡ್ಬೇಕಟ್ಟ.
ಯಾಕ ತಿಂದಿದ್ದು ಭಾಳ ಆಗೈತೆನ? ನೆತ್ತ ಮನ ನಮ್ಮ ಮನೆ ನೀರು ಕೆಲಸಕ್ಕೆಲ್ಲ ಅಂತದ್ ಕೆಲಸಕ್ಕೆಲ್ಲ. ಅಲ್ಲ, ಕೆಲಸ ಮಾಡ್ಲಾರ್ದೆ ಮತ್ತೆ ಯಾವಕ್ಕೆ ಮಾಡ್ತಾಳ? ಹಾಂ, ಅಲ್ಲ, ನನ್ನ ಮಗನ ಮದುವೆ ಆಗದ ಅಂದ್ರೆ ಹ್ಞೂ ಅಂತಿದ್ದೀ, ಮತ್ತು ಕೆಲಸ ಯಾರು ನಿಮ್ಮ ಅಪ್ಪ ಬಂದು ಮಾಡ್ತಾನ ಇಲ್ಲಿ?
ನಾನು ಈ ನಿಮ್ಮ ಮಗನ ಮದುವೆ ಆಗಾಕತ್ತಿದ್ದ ಆರಾಮಾಗಿರ್ಬೇಕಂತ ಹೇಳಿ ಅದೆಲ್ಲ ಬಿಟ್ಕೇಶಿಂದ್ರ ನಿಮ್ಮ ಕೆಲಸ ಮಾಡ್ಕೊತ ಕುಂದ್ರಲಕ್ಕಲ್ಲ. ಅತಿ ಹೋಲ್ ಬಿಡ್ರಿ, ಎದಕ್ಕೆ ಸುಮ್ಮನೆ ಆಕಿನ ಜೋಡಿ ಜಗಳ ಮಾಡಾಕತ್ತೀರಿ? ನೀರು ಬೇಕಿಲ್ರಿ, ನಾನ ಮಾಡ್ಕೊತಾನ ನೀರು ತೊಗೊಂಡು ಹಂಗೆ ಒಂದು ಕಪ್ ಚಹಾ ಮಾಡ್ಕೊಂಬರ್ತೀನಂತ್ರಿ, ಬಿಡ್ರಿ. ಹಾಂ, ಹೋಗಿ ಹೋಗಿ ಹೋಗು, ಅದ ಮಾಡಕ ಇದು ಮತ್ತೆ ನಿಮ್ಮ ಮನ್ಯಾಗ ಅದ ಮಾಡ್ಬೇಕು, ಮತ್ತೆ ಇನ್ನೇನು ಮಾಡಕ್ಕಾಕೈತಿ? ಹಾಂ, ನಿನ್ನೇನು ನಿನ್ನ ಗಂಡೇನು ಬಂದು ಮಾತಾಡ್ಸೋದಿಲ್ಲ, ನಿನ್ನ ಗಂಡ ನಿನ್ನ ಮೇಲೆ ಪ್ರೀತಿನೂ ತೋರಿಸೋದಿಲ್ಲ. ಅದ ಒಂದು ಕೆಲಸ ನಿಮ್ಮ ಅತ್ತಿ ನೋಡ್ಕೊಂಡಿದ್ದು ಬಿಡು ಅಟ್ಟ, ಭಾಳ ಮಾಡಕ್ಕೆ ಹೋಗ್ಬೇಡ ನೀನು. ದಿಮಾಕ ಆಕೆಗೂ ಮುದುಕಿಗೂ ಹೇಳು, ದಿಮಾಕ್ ಮಾಡ್ಬಿಡತ್ತೆ ಹೇಳಿ. ಇಲ್ಲಿ ನೋಡಕಲ್ಲವ, ನೀ ಸೀದಾ ಮಾತಾಡು. ನೀ ಅತ್ತಿ ಬಗ್ಗೆ ಏನಾರ ಮಾತಾಡ್ದೆ ಅಂದ್ರೆ ನಿನ್ನ ಕಪಾಳ ಗಡ್ಡಿ ಕಿತ್ತು ತೊಗೊಂಡು ಕೊಡ್ತೀನಿ ಮತ್ತೆ ಏನಿಲ್ಲ. ಅಲ್ಲ, ನೀ ನನ್ನ ಬಗ್ಗೆ ಏನಾರ ಮಾತಾಡು, ನಾ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಆದ್ರೆ ಅತ್ತಿ ಬಗ್ಗೆ ಏನಾರ ಮಾತಾಡ್ದೆ ಅಂದ್ರೆ ಮತ್ತೆ ಪಾಡ್ ಕಾಣೋದಿಲ್ಲ.
ಅಬ್ಬಬ್ಬಬ್ಬಬ್ಬ, ಎಟ್ರ ಸಿಟ್ಟವ ನಿನಗೆ? ಏನು ಅತ್ತಿ ಮೇಲೆ ಅಟ್ಟು ಕಾಳಜಿ, ಅತ್ತಿಗೆ ಸೊಸಿ ಮೇಲೆ ಕಾಳಜಿ. ಹಾಂ ಹಾಂ ಹಾಂ, ನಾನು ನೋಡಿನ ಬಿಡು, ಇಂಥದ್ದೇನು ನೋಡಿಲ್ಲ.
ನಿನ್ನಂತಕ್ಕೆ ಜೋಡಿ ಏನು ಮಾತಾಡೋದೈತಿ ಮನಿ ಮುರ್ಕುರ್ ಜೋಡಿ? ಸರಿ ಆತ.
ಯಾವಾಗ ಹೇಳಕತ್ತಿಲ್ಲ ನೀನು ಮನಿ ಮುರಿಕತ್ ಹೇಳಿ? ನಾ ಯಾಕೆ ಮನಿ ಮುರಲಿ? ಅಲ್ಲ, ನಿನ್ನ ಗಂಡ ನಾನು ಇಷ್ಟಪಟ್ಟನ ನಾ ಬಂದೀನಿ, ಅದ್ರಾಗ ಏನೈತಿ? ನಿನ್ನ ಗಂಡ ನಿನ್ನನ್ನು ಇಷ್ಟಪಟ್ಟಿದ್ರು ನಾ ಯಾಕೆ ಬರ್ತಿದ್ದಿಲ್ಲಿ? ಏ ಹಗ್ಗದಕ್ಕಿನೇ, ಅಲ್ಲ, ಊರು ಗಂಡಸರೆಲ್ಲ ಸಾಕಾಗಿಲ್ಲ, ಈಗ ನನ್ನ ಮಗನ ಬೆನ್ನ ಹತ್ತಿದಿ, ಮತ್ತು ನನ್ನ ಸೊಸಿಗೆ ಮಾತಾಡ್ತಿ ಎದ್ರೆದ್ರ. ನಿನ್ನ ಮಾರಾಗ ನಮ್ಯಾಟ್ ಸಿಗಿಸ್ಲಿ. ಎಂಥ ಹೆಂಗ್ಸಿದೀಯ ನೀನು, ಹೆಂಗ್ಸಿದೀಯ ಏನು ಹೆಮ್ಮಾರಿದೀದಿ? ಜರಾರ ನಾಚಿಕೆ ಶರ್ಮ ಐತನ? ಕಟ್ಕೊಂಡು ಗಂಡಗೆ ಬಿಟ್ಟು ಇನ್ನೊಬ್ರು ಗಂಡನ ಜೋಡಿ ಬೆನ್ನ ಹತ್ತಿಯಲ್ಲ ನೀನು.
ಏ ಮುದುಕಿ, ನೀ ಭಾಳ ಮಾತಾಡಬೇಡ ಇಲ್ಲಿ, ಹೇಳತ್ತೀನಿ ನಿನಗೆ. ಅಲ್ಲ, ನನ್ನ ಇಷ್ಟ, ನಾ ಯಾರ ಜೋಡಿ ಇರ್ತೀನಿ, ಯಾರ ಜೋಡಿ ಬದುಕ್ತೀನಿ, ಅದು ಕಟ್ಕೊಂಡು ಏನು ಮಾಡಕ್ಕಿದ್ದೀವಿ? ಅಲ್ಲ, ನಿನ್ನ ಮಗನ ಕೇಳಿ ಹೋಗಿ, ನಿನ್ನ ಮಗನ ಬೇಕಂತ ನಾನು ಬಂದೀನಿ, ಅದ್ರಾಗ ಏನೈತಿ?
ಥೂ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ್ಲಿ, ಅದ್ರಾಗ ಏನೈತೆ ಅಂತ ಕೇಳ್ತಿಲ್ಲ ನೀನು. ಅಲ್ಲ, ಮಾನಗೆಟ್ಟಕಿನೇ, ಮಾನ ಇರೋರು ಯಾರನ್ನ ಮಾತಾಡೋ ಮಾತನ ಇದು?
ಓ, ಭಾಳ ನಿನ್ನ ಮಾನ ಐತ್ ನೋಡು, ಮಾನ ಮರ್ಯಾದೆ ಇಟ್ಕೊಳಕಿದ್ದೀವಿ. ಹಾಂ, ಏನು ನಿಮ್ಮ ಮನಿದೇನು ಗೊತ್ತಿಲ್ಲ ನೋಡು ನನಗೆ. ನಿನ್ನ ಮಗಳೇನು ಭಾಳ ಸುದ್ದದಳ ಹೇಳಕ್ ಬಂದಾಳಿಲ್ಲ ನನಗೆ. ನೀನ ಒಂದು ಮುದುಕಿದ್ದೀವಿ, ಬಾಯಿ ಮುಚ್ಕೊಂಡು ಕುಂದ್ರು. ಹ್ಞೂ, ಕೂಳ್ ಹಾಕ್ತೀನಿ, ತಿನ್ನು, ತಿನ್ಕೆ ಬಾಯಿ ಮುಚ್ಕೊಂಡು ಕೂಡು. ಏ ಕಲ್ಲಿ, ನಿನಗೆ ಹೇಳಿನಿಲ್ಲ ನಿನ್ನ ಮತ್ತೆಗೇನು ಅನ್ಬೇಡತ್ ಹೇಳಿ, ತಿರುಗಿತ್ತಾಗ.
ಅಲ್ಲ, ನಿನಗೆ ಒಂದು ಬಾರಿ ಹೇಳಿದ್ರೆ ತಿಳಿಯಂಗಿಲ್ಲನ? ನಮ್ಮ ಅತ್ತಿಗೆ ಮಾತಾಡ್ತಿ, ನಮ್ಮ ಅತ್ತಿಗೆ ಎದ್ರಂತಿದ್ದಿ, ಹಗ್ಗದಕ್ಕಿನ ಅಲ್ಲ ಹಗ್ಗದಕ್ಕಿನ ಅಲ್ಲ. ನಾ ಇಟ್ಟೆಲ್ಲ ಸಹಿಸ್ಕೊಂಡು ಇರೋದ ನಮ್ಮ ಅತ್ತಿ ಸಂಬಂಧ. ನಮ್ಮ ಅತ್ತಿಗೆ ಅಂತಿದ್ದಿ, ಯಾರು ಅನ್ನೋದಿಲ್ಲ ನಮ್ಮ ಅತ್ತಿಗೆ. ನಮ್ಮ ಅತ್ತಿಗೆ ಎದುರು ಮಾತಾಡೋದಿಲ್ಲ ನಾವು ಯಾರು ಅಂಥದ್ರಾಗ ನಮ್ಮ ಅತ್ತಿಗೆ ಅಂತಿದ್ದಿ, ನೀನು ಎಟ್ಟಿದ್ದಿರ್ಬೇಕು ನಿನಗೆ.
ಅಯ್ಯವ್ವಾ, ಎಂತ ಪರಿ ಹೊಡಿತ ನಿನ್ನ ಕೋಳಿ ಒಯ್ದು. ಅಲ್ಲ, ಎಷ್ಟು ಮಾಡ್ತಿರ್ತೀನಿ ನೀನು, ಎಷ್ಟು ಮಾಡಾಕ್ತಿದ್ದಿ? ಮಾಡು ಮಾಡಿ, ಎಷ್ಟು ಮಾಡಿಯಲ್ಲ ಮಾಡು. ಬರ್ಲಿ ಶಂಕರು ಬರ್ಲಿ, ಹೇಳ್ತೀನಿ ನಿನಗೆ.
ಹೇಳೋಗು, ಶಂಕರು ಹೇಳ್ತಾ ಶಂಕರು. ಹಾಂ ಅಮ್ಮ, ನಿನಗೆ ಶಂಕರು ಹೋಗಕ್ಕೆ ಮೊದಲು ನನ್ನ ಗಂಡ ಅದನ. ಭಾಳ ಮಾತಾಡಬೇಡ ನೀನು. ಭಾಳ ಮಾತಾಡ್ದೆ ಅಂದ್ರೆ ನಿನ್ನ ತಲೆನ ಬೋಳಿಸ್ತೀನಿ ಅಟ್ಟ ಹೇಳಿ ನಿನಗೆ. ಎಟ್ಟಿರ್ಬೇಕು ಅಟ್ಟ ಇರು ನೀನು. ಒಂದ ನಮ್ಮ ಅತ್ತಿ ಸುದ್ದಿಗೆ ಬಂದೆ ಅಂದ್ರೆ ಮತ್ತೆ ಏನಿಲ್ಲ, ನೀನು ಕೈ ಕಾಲ ಮುರಿದು ಬಿಡ್ತೀನಿ.
ಏ ಸರು, ಹೋಲ್ಬಿಡ, ಅದ್ರ ಜೊತೆ ಎದಕ್ಕೆ ಹಚ್ಚಿದಿ? ಸರ್ಸತ್ತಗ ಸರ್ಸ್ಕೇಶಿಂದ್ರ ಹೋಗು, ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಡು ನನಗೊಂದು ಕಪ್ಪ ನಿನಗೊಂದು ಕಪ್ಪ ಚಹಾ ಮಾಡ್ಕೊಂಡು ಬಾ, ತಲೆ ಸಿಡಿಲಾಕತೈತಿ.
ಆತ್ರಿ ಅತ್ತಿ, ಈಗ ಹೋಗಿ ಮಾಡ್ಕೊಂಬರ್ತೀನಂತ್ರಿ. ಸರಿ ಅತ್ತ.
ನನಗೆ ಹೊಡೆದಿಯಲ್ಲ ನೀನು, ಬರ್ಲಿ ತಡಿಯವ, ಬಂದ ಮೇಲೆ ಮಾಡಿಸ್ತೀನಿ ನಿನ್ನ ಮಗಳ. ಎಷ್ಟು ಮೆರಿಲಾಕತ್ತೀನಿ ನೀನು, ಮಾಡಿಸ್ತೀನಿ ತಡಿ. ಏ ಅವ್ವ, ಈ ಹಗ್ಗದ್ರಂಡಿಗೆ ಒಂದಕ್ಕೆ ಆಡು ಹೇಳಿ ಅವ್ನ ತಲೆ ಇನ್ನ ಏನೇನು ತುಂಬ್ತಾಳೇನೋ, ಇನ್ನ ಏನೇನು ನೋಡ್ಬೇಕು ಯವ್ವ ತಾಯಿ, ತಲೆ ಹೊಡಿಲಾಕತ್ತೈತಿ. ಇಂಥದ್ರಾಗ ಇನ್ನು ಇದೊಂದಮ್ ನಡಿಬೇಕಿನ್ನು ಜಗಳ. ಈ ಹಲ್ಕಟ್ ನನ್ನ ಹಾಟೆ ನೆಟ್ಟಿಗಿದ್ದೀರಾ, ನಮ್ಮ ಮನೆ ಯಾಕೆ ಹಿಂಗೆ ಆಕಿತ್ತು, ನಾವ್ಯಾಕೆ ಇಟ್ಟು ಅನುಭವಿಸ್ಬೇಕಾಗಿತ್ತು. ಎಲ್ಲರೂ ಹೋಗಿರ್ಬೇಕು ಇವ ಸಾಯ್ಲಕ್ಕ, ಇನ್ನೂ ಮಟ್ಟ ಬರಲಾಗ್ಯ ನೋಡು. ಅಗಳನ್ನ ಫೋನ್ ಹಚ್ಚಿನಿ ಜಲ್ದಿ ಬಾ ಹೇಳಿ, ಇನ್ನೂ ಬರಲಾಗ್ಯ ನೋಡು.
ಕಲ್ಲು ಕಲ್ಲು, ಅಲ್ಲ ಎದಕ್ಕೆ ಫೋನ್ ಹಚ್ಚಿಲ್ಲ ಬಾ ಅಂತ ಹೇಳಿ.
ಹ್ಞೂ, ಇವಾಗ ಬಂದೇನ ನೀನು? ಅಲ್ಲ, ನಾ ಸತ್ತ ಬೆಲ್ಲ ಬರ್ತೀಯ ಅನ್ಕೊಂಡಿದ್ನಲ್ಲ ನಾನು, ಈಗಾರ ಬಂದೆ ಅಲ್ಲ ತಗೋ.
ಏ ಕಲ್ಲು, ಅಳಕತ್ತಿದಿ ಹುಚ್ಚಿ, ಏನಾಗಿದೆ ಅಳಂತದು? ಅಲ್ಲ ಯಾಕೆ ಅಳಕತ್ತಿ?
ಅಲ್ರಿ, ಈ ಮನ್ಯಾಗ ಏನೇನು ಆಕೈತೈತಿ ನಿಮ್ಗೆ ಏನಾರ ಗೊತ್ತದನ? ನೀವು ಹೊರಗೆ ಹೋಗ್ತೀರಿ, ನಾನು ಮನ್ಯಾಗ ಇರ್ತೀನಿ. ಏನೇನು ಮಾಡ್ತಾರೆ ನನ್ನ ಜೊತೆ ಅಂತ ನಿಮ್ಗೆ ಏನಾರ ಗೊತ್ತದನ?
ಏ ಏನಾತ ಕಲ್ಲು, ಎದಕ್ಕೆ ಅಳಕತ್ತಿ? ಅಲ್ಲ ಯಾರೇನಂದ್ರ ನಿನಗ?
ಅಲ್ರಿ, ಅದ ಆಕಿನ ಅಳಲ್ಲ ನಿಮ್ಮ ಹೆಂಡತಿ ಎಂತ ಪರಿ ಹೊಡೆದ್ಲು ಗೊತ್ತನ ನಿಮಗೆ?
ಏನು ನಿನಗೆ ಹೊಡೆದಾಳ? ಅಲ್ಲ ಎದಕ್ಕೆ ಹೊಡೆದಾಳಕ್ಕಿ? ಸೊಕ್ಕ ನಮ್ಮ ಎದಕ್ಕಿಗೆ
ನೀವ ಹೋಗಿ ಕೇಳ್ರಿ ಎದಕ್ಕೆ ಹೇಳ್ಕೇಶಂದ್ರೆ. ಅಲ್ಲ, ನಾ ಏನಂತದ್ ಇವ್ರಿಗೆ ಮಾಡೀನಿ ಅಂತೇಳಿ ನನ್ನ ಮ್ಯಾಲಿಟ್ಟು ಸಿಟ್ಟಿವ್ರಿಗೆ. ಅಲ್ಲ, ನೀವು ಇಷ್ಟಪಟ್ಟಿರ್ತಾನೆ ಈ ಮನೆಗೆ ಬಂದಿನ ಹೌದಿಲ್ಲ, ಮತ್ತೆ ಯಾಕೆ ನನ್ನ ಮ್ಯಾಲಿಟ್ಟು ಸಿಟ್ಟಿವ್ರಿಗೆ? ಅಲ್ಲ, ಹೊಡೆದು ಬಡಿದು ಮಾಡ್ತಾರೆ, ಹಿಂಗೆ ಮಾಡಿದ್ರೆ ನಾ ಹೆಂಗಿರ್ಲಿ ಮನ್ಯಾಗ?
ಮಾಡ್ತೀನಿ ತಡಿ ಅಕ್ಕಿಗೆ, ಹಗ್ಗದಕ್ಕಿಗೆ. ನೀ ಏನಾರ ಅಂದೆನ ಅಕ್ಕಿಗೆ?
ಏ ಅವ್ವ ದೇವ್ರ, ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲಲ್ಲ. ಅಲ್ಲ, ನಾ ಏನನ್ನಂದ್ರೆ ಈಕಿಗೆ, ನಾನೇನ ದವಾಖಾನಿಂದ ಬಂದಾರ ನೀರು ಬೇಕೇನ್ರಿ, ಚಾಕಿನ ಮಾಡ್ಲೇನ್ರಿ ಅಂತ ಕೇಳಿದೆ. ಅದಕ್ಕೆ ನಿನ್ನ ತಕ್ಕಿನ ಕೈಲೇ ಚಾಯ ಬಗ್ಗೆ ಕುಡಿತಾಳ, ನನಗೇನು ಬೇಕಾಗಿಲ್ಲ ಅಂತಂದ್ರು. ಅದಕ್ಕೆ ಅತ್ತಿಯರ ನಿಮಗೆ ಮಾಡ್ಲೇನಿ ಅಂದ್ರೆ ನಿಮ್ಮ ಅವ್ವರು ನನಗೆ ಬೈದು ಬಿಟ್ರಿ. ಆಮೇಲೆ ಪಾಪ ರಾಜವ್ರ ಗಂಡ ಹೆಂಗದ ರೀ ಅಂತ ಕೇಳಿದ್ವಿ ನೋಡ್ರಿ, ಅಟ್ಟಕ್ಕೆ ಬಂದು ಕಪ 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 ಹೊಡೆದ್ಬಿಟ್ಟು, ನಿನಗೆ ಎದಕ್ಕೆ ಬೇಕು ನಮ್ಮ ಮನೆ ವಿಷಯ, ನೀ ನಮ್ಮ ಮನೆ ಕಾಲಿಟ್ಟ ಮೇಲೆ ಆಕಿಗೆ ಹಂಗಾಗಿದ್ದು, ನೀನು ಕೆಟ್ಟದಕ್ಕಿದ್ದಿ, ನೀನು ದರಿದ್ರಕ್ಕಿದ್ದಿ, ನಿನ್ನ ಕಾಲ್ಗುಣ ಚಲೋ ಇಲ್ಲ, ನೀ ಹಂಗೆ ನೀ ಹಿಂಗೆ ಅಂತ ಹೇಳಿ ಬಾಯಿ ಬಂದಂಗೆಲ್ಲ ಬೈದು ಬಿಟ್ಟಳ್ರಿ. ಬೈಯೋದೆಲ್ಲ ತೇಳಿ ಹೊಡಿ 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 ಹೊಡೆದಳು ನೋಡ್ರಿ, ಇಲ್ಲಿ ಕಪಾಳ ಕೆಂಪಾಗೈತಿ. ಅದಕ್ಕರಪ್ಪ ನಾಯಿ ಮನ್ಯಾಗ ಇರುವುದೇ ಇಲ್ಲ.
ನಾವು ಹಡಾಕಿ ಇಟ್ಟೆಲ್ಲ ಮಾಡ್ಯಾಳ ಆಕಿ. ಮಾಡ್ತೀನಿ ತಡಿ ಅಕ್ಕಿಗೆ. ಅಲ್ಲ ಎಷ್ಟು ದಿಮಾಕ್ ಎಟ್ಟಿದ್ರಬೇಕು ಅಕ್ಕಿಗೆ ನಿನಗ ಹೊಡಿಲಕ್ಕ. ಮಾಡ್ತೀನಿ ತಡಿ.
ಶಪ್ಪ ಯಪ್ಪ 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 ದೇವ್ರ. ಅಲ್ಲ, ಈಗ ಸಮಾಧಾನ ಆತು ನನಗೆ. ಇನ್ನು ಮನ್ಯಾಗ ಹೋಗಿ ಮಜಾ ತಗೊಳಮ್. ಹೊಡಿ ಹೊಡಿ ಹೊಡಿತಾನಿವಾಗಿ ಹೊಡೆದು ನೋಡ್ಕೊಂಡು ಆರಾಮಾಗಿರ ನಡಿ.
ಏಯ್ ಸರಿ ಸರಿ, ಬಾರಲೇ ಇಲ್ಲಿ.
ಎದಕ್ರಿ, ಎದಕ್ ಕರೆದ್ರಿ?
ಆ ನಿನ್ನ ಮಾರಿ ನೋಡಿದ್ದಿಲ್ಲ, ಅದಕ್ಕೆ ಕರ್ದೀನಿ. ನಿನ್ನೋನ್ ಹಡ ಅಲ್ಲಲೇ, ಎಷ್ಟು ಸೊಕ್ಕಿದ್ದಿರ್ಬೇಕು ನಿನಗೆ. ಹಾ, ನನ್ನ ಮನ್ಯಾಗ ಇದ್ದು ನನ್ನ ವಿರುದ್ಧ ಸಂಚು ಮಾಡ್ತಿದ್ ನೀನು, ಎಷ್ಟು ಸೊಕ್ಕಿದ್ದಿರ್ಬೇಕು ನಿನಗೆ. ಬಾಯ್ಲಿ.
ರೀ, ನಾ ಏನ್ ಮಾಡೀನಂತಾರ ಹೇಳ್ರಿ, ಎದಕ್ ಬೈಲಕತ್ತೀರಿ ಸುಮ್ಮನೆ?
ಬೈಯೋದು ಬರೀ ಬೈಯೋದಲ್ಲ, ನಿನಗೆ ಎರಡು ಲಗಾಸ್ಬೇಕಾಗೈತೆ ತಡಿ. ನಿನಗೆ ಭಾಳ ಸೊಕ್ಕ ಬಂದೈತೆ ನಿನಗೆ. ಅಲ್ಲ, ನಿನಗೆ ಎಷ್ಟು ಸೊಕ್ಕಿದ್ರ ಕಲ್ಲುನ್ ಮೇಲೆ ಕೈ ಮಾಡ್ತಿರ್ಬೇಕು ನೀನು. ಹಾಂ, ಅಕ್ಕಿನ ಮೇಲೆ ಕೈ ಮಾಡ್ತಿದ್ದಿ, ಅಕ್ಕಿಗೆ ಹೊಡಿತಿದ್ದಿ ನೀನು ನಿನ್ನ ನಿನಗೆ.
ರೀ ಅಲ್ರಿ, ಹೆಂಡತಿ ಮೇಲೆ ಕೈ ಮಾಡ್ತೀರಲ್ಲ, ನಿಮ್ಗೇನು ಅನ್ಸೋದಿಲ್ಲನ?
ಹಾಂ, ಅಲ್ಲ, ನಿನಗೆ ಹೊಡೆದ್ರೆ ಎಷ್ಟು ಬರ್ತೈತೆ ನೋಡಿ ನಿನಗೆ. ಮತ್ತೆ ಕಲ್ಲು ಹೊಡಿತಲ್ಲ ಪಾಪ, ಆಕಿ ಏನು ಮಾಡ್ಯಾಳ ನಿನಗೆ? ಆಕಿನ ಮ್ಯಾಗ ಯಾಕೆ ನಿನಗೆ ಅಷ್ಟು ಸಿಟ್ಟು? ಅಲ್ಲ, ಆಕಿ ನಿನಗೆ ಏನಾರ ಮಾಡ್ಯಾಳ, ಏನಾರ ಬಿಟ್ಟಾಳ? ಸುಮ್ಮ ಸುಮ್ಮನೆ ಆಕಿನ ಮ್ಯಾಲೆ ಕೈ ಮಾಡ್ತಿಯಲ್ಲ, ಎಷ್ಟು ಸೊಕ್ಕಿದಿರ್ಬೇಕು ನಿನಗೆ. ಆಕಿನ ನಾ ಇಷ್ಟಪಟ್ಟು ಕರ್ಕೊಂಬಂದಿನಿ, ಭಾಳ ಮಾಡಬೇಡ ನೀನು. ಹಿಂಗ ಮಾಡ್ದಂದ್ರೆ ನೀನು ನಿನ್ನ ಹೊರಗೆ ಹಾಕ್ತೀನಿ ಮತ್ತೆ ನಾ.
ಏನ ಶಂಕರಪ್ಪ, ಏನು ನಡ್ದೈತಿ ನಿಂದು? ಅಲ್ಲ, ಎದಕ್ಕೆ ಬಾಯಿ ಬಿಡಕತ್ತೀವಿ? ಆಕಿ ಯಾಕೆ ಹೊಡಿಯಕತ್ತೀನಿ ಸರುಗ?
ಯವ್ವ, ನೀ ಸುಮ್ಮನೆ ಇದ್ದು ಬಿಡುವೆ, ನೀ ಇದ್ರಾಗ ಬರಕ್ಕೆ ಹೋಗ್ಬೇಡ. ಅಲ್ಲ, ಈಕಿ ಏನು ಮಾಡ್ಯಾಳ ಗೊತ್ತಿಲ್ಲ ನಿನಗೆ? ಹಾಂ, ಅಲ್ಲ, ನೀನು ಕಣ್ಣೆದ್ರಿಗೆ ಆಕಿ ಹೊಡೆದಾಳತ್ತ, ನೀ ಅದು ಬ್ಯಾಡ ಗೀಡ ಏನು ಅಂದಿಯನ ಮತ್ತೆ? ಅಲ್ಲ, ಈಕಿ ಹೊಡಿಲಕತ್ರ ಬರ್ತೀಯಲ್ಲ ನೀನು.
ಅಲ್ಲ ಹಲ್ಕಟ್ ಬಡೆ, ಆಕಿಗೆ ಈಕಿ ಒಂದಾನ ನಿನಗೆ? ಅಲ್ಲ, ಈಕಿ ಹೊಡೆದಾಳ, ಎದಕ್ಕೆ ಹೊಡೆದಾಳ ಏನಾರ ಗೊತ್ತೈತೆ ನಿನಗೆ? ಸುಮ್ಮನೆ ಏನಾರ ಏನಾರ ಹೇಳ್ತೇನ?
ನೋಡ್ರಿ, ನಾ ಅವಾಗ ಹೇಳ್ತೀನಿ ನಿಮಗೆ, ಈ ಮನ್ಯಾಗ ನಾ ಇರುವುದು ಇವ್ರಿಗೆ ಯಾರಿಗೂ ಇಷ್ಟ ಇಲ್ರಿ ನೋಡ್ರಿ. ಅದಕ್ಕೆ ಈಗಲೂ ಹೆಂಗೆ ಬೈತಾರೆ, ನಿಮ್ಮ ಎದುರಿಗೆ ಇಟ್ಟು ಬೈತಾರೆ, ನೀವು ಇಲ್ಲಾರ್ದಾಗ ಹೆಂಗೆ ಮಾಡ್ಲಿಕ್ಕಿಲ್ರಿ ನನಗೆ.
ಏ ಕಲ್ಲು, ನೀ ಸುಮ್ಮನಿರು, ಅಳಬೇಡ ಗಪ್ಪಗ. ಅಲ್ಲ, ನೀ ಯಾಕೆ ಅಳ್ತಿ ಹುಚ್ಚಿ? ಅಲ್ಲ, ನಾ ಇಲ್ಲ ನಿನ್ನ ಸಲುವಾಗಿ ಮನ್ಯಾಗ ನಾ ಇರೋ ಮಟ ನಿನಗೆ ಏನಾಗುದಿಲ್ಲ, ನೀ ಸುಮ್ಮನಿರು.
ಆತ್ ಹೇಳ್ರಿ, ನಿಮ್ಮ ಸಂಬಂಧನ ಎಲ್ಲ ತಡ್ಕೋತೀನಿ ರೀ.
ನೋಡ್ಬೇ ನೋಡ್ಬೇವ, ನೋಡಕ್ಕಿ ನೋಡು. ಅಲ್ಲ, ನನ್ನ ಸಂಬಂಧ ನೀವು ಅಟ್ಟೆಲ್ಲ ಹೊಡೆದ್ರು ಹೆಂಗೆ ಸಹಿಸ್ಕೊಂಡಾಳ ನೋಡಕ್ಕಿ. ಅಲ್ಲ ಬೇವ, ಅಕ್ಕಿ ಏನು ಅಂತದ್ ಮಾಡ್ಬಿಡ್ತು ಮಾಡ್ಯಾಳ? ಅಲ್ಲ, ಏನು ಮಾಡ್ಯಾಳ ಹೇಳು ನೋಡಮ್. ಅಲ್ಲ, ನೀವು ಬರೋಣ ಚಾ ಕೊಡ್ಲೇನ ನೀರು ಕೊಡ್ಲೇನ ಅಂತ ಕೇಳ್ಬಾರ್ದನ ಆಕಿ ನಿನಗೆ? ಹಾಂ, ಮತ್ತು ಆಕಿ ರಾಜವನ್ ಬಗ್ಗೆ ಕೇಳಿದ್ರೆ ಈಕಿ ಯಾಕೆ ಹೊಡಿಬೇಕು? ಈಕಿಗೆ ಏನೈತೆ ಅದು ಹೊಡೆಯೋದು?
ಅಲ್ರಿ, ಬರೀ ಅಕ್ಕಿ ಹೇಳಿದಟ್ಟ ಕೇಳ್ತೀರ ನೀವು? ಆಕಿ ಕರೆನು ಏನ್ ಮಾಡಿರತ್ತ ಗೊತ್ತನ ನಿಮ್ಗೇನಾರ?
ಹಾಂ, ಗೊತ್ತೈತಿ ಗೊತ್ತೈತಿ, ನನಗೆಲ್ಲ ಗೊತ್ತೈತಿ. ನೀ ಏನು ನಾಟಕ ಮಾಡಬೇಡ ಈಗ. ಹಾಂ, ಆಕಿ ಏನು ಹೇಳ ಗೊತ್ತೈತಿ, ನೀ ಏನು ಮಾಡಿ ಗೊತ್ತೈತಿ, ಎಲ್ಲ ಗೊತ್ತೈತಿ. ನೀ ನಾಟಕ ಮಾಡಕ್ಕೆ ಬರಬೇಡ ನೀನು. ಇದಾ ಫಸ್ಟ್ ಇದಾ ಲಾಸ್ಟ್ ಹೇಳಕತ್ತೀನಿ ನಿನಗೆ. ಇನ್ನು ಮುಂದೆ ಒಂದು ಆಕಿನ ಕೈಗೆ ಆಕಿ ಕೈ ಮಾಡೋದು, ಆಕಿ ಬೈಯೋದು ಮಾಡೋದು ಮಾಡ್ದೆ ಅಂದ್ರೆ ಪಾಡ್ಕೊಳೋದಿಲ್ಲ. ಆಕಿ ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ಕೊಂಡು ಬಿದ್ದಿರಿ ಮನ್ಯಾಗ, ಇಲ್ಲಾಂದ್ರೆ ಹೊಂಡ ನಿಮ್ಮ ಅಪ್ಪನ ಮನೆಗೆ.
ಯಾಕ ಆಕಿ ಯಾಕೆ ಹೊಕ್ಕಳ? ಹಾಂ, ಅಲ್ಲ, ಮನಿ ಇರೋದ ಆಕಿನ ಹೆಸರು ಮ್ಯಾಗ ಐತಿ, ನೀ ಏನು ಅದನ್ನ ಕೇಳವ? ನೀ ಇರ್ತೀರಿ ಇರು, ಇಲ್ಲಾಂದ್ರೆ ಹೋಗು ಸಾಕಿನ. ಭಾಳ ಮಾಡಬೇಡ ನೀನು. ಹಿಂದೆ ಕೇಳಲ್ಲ ಮುಂದೆ ಕೇಳಂಗಿಲ್ಲ, ಬಂದ್ ಕೇಶಿಂದ್ರ ಹೊಡಿತಾನ ಆಕಿ, ಹೊಡಿತಾನ. ಹೊಡಿಲಕ್ಕ ನೀನ ಇದ್ದೇನ ಹೊಡಿಲಕ್ಕ? ಹ್ಞೂ, ಮೊದಲಕ್ಕೆ ಇಟ್ಕೊಂಡಿಯಲ್ಲ, ಇಟ್ಕೊಂಡಾಕಿನ ನೆಟ್ಟಿಗೆ ಇಟ್ಕೋ, ಆಮೇಲೆ ಮಾತಾಡಕತ್ತೈತ. ಬಾರ ಸರು, ಒಳಗೆ ಬಾ. ಎಂಥ ಹಲ್ಕಟ್ ಬಾಡ್ಯಾಗ ಹಡ್ದೀನಿ ನಾನು. ಇಂಥ ಮಾತನ್ನಂತ ಗೊತ್ತಿದ್ರೆ ಅವಾಗ ಕುತ್ಕಿಸಿ ಸಾಯಿ ಸೊಕಾಡ್ದಿದ್ದ.
ಕಲ್ಲು, ನೀ ಏನು ಬೇಜಾರು ಮಾಡ್ಕೋಬೇಡ. ಹಾಂ, ಇನ್ನು ಮುಂದೆ ನಿನಗೂ ಯಾರು ಏನು ಮಾಡ್ಲಾರ್ದಂಗೆ ನಾನು ನೋಡ್ಕೋತೀನಂತ. ಏನು?
ಆತ್ ಹೇಳ್ರಿ, ಆದ್ರೂ ನನ್ನ ಸಂಬಂಧ ನೀವು ಜಗಳ ಮಾಡಬೇಡ್ರಿ. ಎಲ್ಲಾರ ಜೋಡಿ ಎಲ್ಲಾರ ಕಣ್ಣಾಗೂ ನೀವು ಕೆಟ್ಟೋರಕ್ಕಿರಿ. ಯಾಕಿರ್ಲಕ್ರಿ, ನನಗೆ ಏನೇ ಹಾಕಲಕ್ಕ ಅನಿಸ್ತಾ ತಾಳ್ಕೊಂಡಿರ್ತೀನಿ ರೀ. ನೀವು ಒಟ್ಟ ಜಗಳ ಮಾಡಬೇಡ್ರಿ.
ಕಲ್ಲು ಕಲ್ಲು ಕಲ್ಲು, ನನ್ನ ಮ್ಯಾಲೆ ಎಷ್ಟು ಪ್ರೀತಿ ಐತಿ ಕಲ್ಲು ನಿನಗೆ. ನನ್ನ ಎಷ್ಟು ಪ್ರೀತಿ ಮಾಡ್ತೀಯೇ ನೀನು. ಅಲ್ಲ ಕಲ್ಲು, ನನ್ನ ಸಂಬಂಧ ಎಂಥ ತ್ರಾಸು ತಡ್ಕೋತೀನಿ ಅಂತೀಯಲ್ಲ ಕಲ್ಲು ನೀನು. ಅಲ್ಲ, ನಿನ್ನಂತಕ್ಕೆ ತ್ರಾಸಾಗಕ್ಕೆ ಬಿಡ್ತೀನೇನ ನಾನು? ಬಿಡುವುದಿಲ್ಲ, ಯಾವ ಕಾರಣಕ್ಕೂ ಬಿಡುವುದಿಲ್ಲ. ಇನ್ನು ಮುಂದೆ ಯಾರು ನಿನ್ಗೇನು ಅನ್ಬಾರ್ದು ಅಂದ್ರಂದ್ರೆ ಅವ್ರ ಚರ್ಮನ ಸುಲಿತೀನಿ ಮತ್ತೆ ನಾ.
ಆತ್ ಬಿಡ್ರಿ, ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೋತೀರಿ? ಅಂದಂಗ ಅಡುಗೆ ಏನು ಮಾಡ್ಲ ನೀವತ್ತು?
ಏ ಬ್ಯಾಡ ಕಲ್ಲು ಬೇಡ, ಅಡುಗೆ ಗಿಡ್ಗೆ ಏನು ಮಾಡಬೇಡ. ಈಗ ಹತ್ತತ್ತು ನೀನು ಮೊದ್ಲ ಸಣ್ಣಾಗಿ ಬೇಡ, ನಾ ಹೊರಗಿಂದ ತೊಗೊಂಬರ್ತೀನಿ, ತಿನ್ನೋಣಂತಿಬ್ರು, ಬೇಡ.
ಅಲ್ಲ, ನಿಮ್ಮ ಅವ್ವ ಮತ್ತು ನಿಮ್ಮ ಹೆಂಡ್ತಿಯರಲ್ಲ ಅವರಿಗೆ?
ಏ ಇರ್ಲಾಕ್ ಬಿಡು, ಅವ್ರು ಏನು ಬೇಕಾ ತಿನ್ಕೊಳಕ, ಏನು ಬೇಕಾದ್ ಬಿಡೋಲಕ್ಕ. ಹತ್ತು ಕೊಟ್ಕೊಂಡು ನನ್ಗೇನು ಮಾಡ್ಬೇಕಾಗೈತಿ? ಅಲ್ಲ, ನಮ್ಮವ್ವ ಪಾಪ ಪಾಪ ಅಂತಿದ್ದೆ, ನಮ್ಮವ್ವನು ಹಂಗೆ ಮಾಡಕತ್ತಾಳಂದ್ರೆ ಆಕಿನೂ ಇರಲಿ, ಹಂಗೆ ಇರಲಿ, ಉಪಾಸ ಇರಲಿ, ಗೊತ್ತಾಕೈತೆ ಆಕಿಗೂ ಒಂದಿಟ್ಟು. ನೀನು ಬೆಲೆ ಗೊತ್ತಾಗಬೇಕಿಲ್ಲ ಆಕಿಗೆ, ಅದಕ್ಕೆ.
ಆತಾತ್ರಿ.
ನಾ ಒಂದಿಟ್ಟು ಹೊರಗೆ ಹೋಗ್ಬರ್ತೀನಿ. ಹಾಂ.
ಆತ್ರಿ, ಜಲ್ದಿ ಬರ್ರಿ ನೋಡ್ರಿ ಮತ್ತೆ.
ಏ ತಡ ಮಾಡೋದಿಲ್ಲ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ತಗೋ. ಹಾಂ.
ಆತ್ರಿ. ಸರಿ ಸರಿ, ನನಗೆ ಹೊಡಿತಿದಿ ಮಗಳ, ಈಗ ಹೆಂಗೆ ಬಿದ್ದು ನಿನಗೆ? ಹಾಂ, ಹಿಂಗೆ ಇನ್ನು ಮುಂದೆ ಬೀಳ್ತಿರ್ತಾವ ಬೀಳ್ತಿರ್ತಾವ ತಗೋತಿರ ನೀನು ಹಂಗೆ ನೋಡಕತ್ತಿ ಮಗಳ. ನೀನು ನಿನ್ನ ನಡು ರೋಡ್ನಾಗ ಕರ್ಕೊಂಡು ಹೋಗಿ ಹೊಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರಲ್ಲ ತಿಳ್ಕೊ ನೀನು.